ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಎಷ್ಟೇ ಕೊಳೆ ಇದ್ರೂ ಕೂಡ ನಿಮಿಷದಲ್ಲಿ ಕ್ಲೀನ್ ಆಗುವಂಥ ಒಂದು ಸೂಪರ್ ಟಿಪ್ಸ್ನ ನಿಮಗೆ ಇವತ್ತು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದು ಕೆಲಸಕ್ಕೆ ಹಾಕ್ಕೊಂಡು ಹೋಗುವಂಥ ಬಟ್ಟೆ, ಅಂದರೆ ನಮ್ಮ ಮನೆಯವರು ಶಾಪಿಗೆ ಯೂಸ್ ಮಾಡುವಂಥ ಬಟ್ಟೆ ಇದು. ನೋಡಿ ಎಷ್ಟು ಕೊಳೆ ಆಗಿದೆ ನೋಡ್ತಾ ಇರ್ಬೋದು. ಇದನ್ನು ನಾವು ಕೈಯಿಂದ ಒಗಿತೀವಿ ಅಂದರೆ ತುಂಬಾ ಒಂದು ಶ್ರಮನ ಒಂದು ವಹಿಸ್ಬೇಕಾಗುತ್ತೆ. ಜೇಬ್ ಹತ್ರ ನೋಡ್ತಾ ಇರ್ಬೋದು ಯಾವ ರೀತಿ ಕಪ್ಪಾಗಿದೆ ಅಂತೇಳಿ. ನೋಡಿ ನೋಡಿ ಯಾವ ರೀತಿ ಕಪ್ಪಾಗಿದೆ. ಈ ರೀತಿ ಈ ರೀತಿ ತುಂಬಾ ಕೊಳೆ ಆಗಿರುವಂಥ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ಅಂದರೆ ನಮಗೆ ತುಂಬಾ ಕಷ್ಟವಾಗಿರುವಂಥ ಕೆಲಸ ಅಂತಲೇ ಹೇಳ್ಬೋದು. ನಾವು ಈ ಬಟ್ಟೆಗಳನ್ನ ವಾಷಿಂಗ್ ಮಿಷಿನಲ್ಲೇ ಕ್ಲೀನ್ ಮಾಡಲಿ ಅಥವಾ ಕೈಯಲ್ಲೇ ಕ್ಲೀನ್ ಮಾಡಲಿ, ಅಷ್ಟು ಕ್ಲೀನ್ ಪೂರ್ತಿಯಾಗಿ ಕ್ಲೀನ್ ಆಗೋದಿಲ್ಲ. ನೋಡ್ತಾ ಇರ್ಬೋದು ಕಾಲರ್ ಹತ್ರ ಕೂಡ ಹೆಂಗೆ ಕೊಳೆ ಆಗಿದೆ ಅಂತೇಳಿ. ಇದನ್ನು ಕೈಯಿಂದ ಶ್ರಮಪಟ್ಟು ನಾವು ಬ್ರಷ್ ಮಾಡಿ ಒಗಿತೀವಿ ಅಂತಂದರೆ ತುಂಬಾ ಕಷ್ಟ. ಈಗಿನ ಕಾಲದಲ್ಲಂತೂ ಯಾರು ಕೈಯಿಂದ ಬಟ್ಟೆಗಳನ್ನ ಒಗೆಯೋದು ತುಂಬಾ ಕಡಿಮೆ ಆಗಿದೆ. ಯಾಕೆ ಅಂತಂದರೆ ಇವಾಗಿನ ಒಂದು ಲೈಫ್ ಸ್ಟೈಲೇ ಆ ರೀತಿ ಆಗಿದೆ. ಈ ಕೊಳೆ ಆಗಿರುವಂಥ ಬಟ್ಟೆನ ಅತಿ ಸುಲಭವಾಗಿ ಯಾವ ರೀತಿ ನಾವು ಮನೆಯಲ್ಲಿ ಶ್ರಮ ಇಲ್ಲದೆ ಈ ಒಂದು ಕೊಳೆಯನ್ನು ತೆಗಿಬೋದು ಅಂತೇಳಿ ಇವತ್ತು ನಾನೊಂದು ಟಿಪ್ಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಬೇಕಾಗಿರುವಂಥದ್ದು ಮೊದಲನೇದಾಗಿ ಕಾಸ್ಟಿಂಗ್ ಸೋಡಾ. ಇದು ಬಂದು ಕಿಚನ್ ಕ್ಲೀನಿಂಗ್, ಅಂದರೆ ಜಿಡ್ಡಾಗಿರುವಂಥ ಜಾಗವನ್ನು ಕ್ಲೀನ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತಾರೆ. ಅದ್ರ ಜೊತೆಗೆ ಡ್ರೈನೇಜ್ ಕ್ಲೀನಿಂಗು ಕೂಡ ಉಪಯೋಗಿಸ್ತಾರೆ. ಅದ್ರ ಜೊತೆಗೆ ಲಾಸ್ಟ್ ಒಂದು ನೋಡಿ, ಸೋಪ್ ಮೇಕಿಂಗ್ ಅಂತ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಉಪಯೋಗಿಸ್ಬೋದು. ತುಂಬಾ ಈಸಿಯಾಗಿ ಕೊಳೆಯನ್ನು ತೆಗೆಯುವಂಥ ಒಂದು ಶಕ್ತಿಶಾಲಿಯಾಗಿರುವಂಥ ಒಂದು ಪೌಡರ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ಇದು ಈ ರೀತಿಯ ಒಂದು ಪೌಡರ್ ರೂಪದಲ್ಲಿರುತ್ತೆ. ಅಂದರೆ ಪೂರ್ತಿ ಪೌಡರ್ನ ಸ್ವಲ್ಪ ಡೈರೆಕ್ಟಾಗಿ ಇದನ್ನು ಕೈಯಲ್ಲಿ ಮುಟ್ಟಬಾರ್ದು. ಯಾಕೆ ಕೈಯಲ್ಲಿ ಮುಟ್ಟಬಾರ್ದು ಅಂತಂದರೆ ಕೆಲವ್ರಿಗೆ ಇದರಿಂದ ಇಚ್ಚಿಂಗು ಇರಿಟೇಷನ್ ಥರ ಆಗುತ್ತೆ. ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಇರುತ್ತೆ. ಓಕೆ, ನೋಡಿ, ಈ ಒಂದು ಕಾಸ್ಟಿಂಗ್ ಸೋಡಾವನ್ನು ಒಂದು ಸ್ವಲ್ಪ ತಗೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಅಂದರೆ ನನಗೆ ಇಲ್ಲಿ ಎರಡು ಜೀನ್ಸ್ ಮತ್ತು ಎರಡು ಶರ್ಟ್ ಮಾತ್ರ ಇದೆ, ಹಂಗಾಗಿ ಆ ಒಂದು ಕ್ವಾಂಟಿಟಿಯಲ್ಲಿ ನೋಡಿ ಇಷ್ಟು ತಗೊಂಡಿದ್ದೀನಿ. ಬಟ್ಟೆ ಜಾಸ್ತಿ ಇತ್ತು ಅಂತಂದರೆ ನಿಮಗೆ ಜಾಸ್ತಿ ಆದರೂ ತೊಗೋಬೋದು, ಬಟ್ಟೆ ಕಡಿಮೆ ಇದ್ದರೆ ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಕೊಬೋದು. ಓಕೆನಾ? ಇದು ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಸ್ಟಿಂಗ್ ಸೋಡಾನ ತಗೊಂಡಿದ್ದೀನಿ. ಮತ್ತು ನಮಗೆ ಬೇಕಾಗಿರುವಂಥದ್ದು ಬಿಸಿ ನೀರು. ಆದಷ್ಟು ಬಿಸಿ ಬಿಸಿ ನೀರಲ್ಲಿ ನಾವು ಬಟ್ಟೆಯನ್ನು ನೆನೆಸೋದ್ರಿಂದ ಬಟ್ಟೆಯಲ್ಲಿರುವ ಕೊಳೆ ಬೇಗನೆ ಬಿಡೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಬಿಸಿನೀರು ತಗೊಂಡಿದ್ದೀನಿ. ಈ ಬಿಸಿನೀರಿಗೆ ಈಗ ಒಂದು ಕಾಸ್ಟಿಂಗ್ ಸೋಡಾವನ್ನು ಹಾಕ್ತಾ ಇದ್ದೀನಿ. ನೋಡಿ ನೋಡಿ ಇದ್ರ ಜೊತೆಗೆ ವಾಷಿಂಗ್ ಮಿಷಿನ್ ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ಈ ಒಂದು ಲಿಕ್ವಿಡಲ್ಲಿ ಕಂಫರ್ಟು ಕೂಡ ಮಿಕ್ಸಿಂಗ್ ಆಗಿ ಬಂದಿರುತ್ತೆ. ನೋಡಿ, ಇದನ್ನು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ.
ನೋಡಿ, ಇದನ್ನೆಲ್ಲ ಹಾಕಿ ನೀಟಾಗಿ ಈಗ ಒಂದು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈಗ ಕೊಳೆ ಆಗಿದ್ದಂಥ ಬಟ್ಟೆನ ಈ ಒಂದು ನೀರಿಗೆ ಹಾಕಿ ನಾನು ನೆನೆಸ್ತಾ ಇದ್ದೀನಿ. ಬಟ್ಟೆಗಳು ಈ ಮಿನಿಮಮ್ಮು ಒಂದು ನೈಟ್ ಪೂರ್ತಿ ಬಿಸಿ ನೀರಲ್ಲಿ ನೆನಿಬೇಕಾಗುತ್ತೆ. ಈ ಕಾಸ್ಟಿಂಗ್ ಸೋಡಾ ಹಾಕಿರೋದ್ರಿಂದ ನೈಟೆಲ್ಲ ಬಿಟ್ಟರೆ ನಾವು ನೀಟಾಗಿ ಬಟ್ಟೆಲಿರುವಂಥ ಕೊಳೆಯನ್ನು ತೆಗೆದಾಕುತ್ತೆ. ನೋಡಿ, ಈಗ ಜಸ್ಟ್ ಬಟ್ಟೆಲಿ ಹಾಕ್ತಿದ್ದಂಗೆ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ನೀರಿಂದು. ನೈಟೆಲ್ಲ ಈ ರೀತಿ ಬಿಸಿನೀರಲ್ಲಿ ನಾವು ಕಾಸ್ಟಿಂಗ್ ಸೋಡಾ ಮತ್ತು ಈ ಕೊಳೆ ಆಗಿರುವಂಥ ಬಟ್ಟೆನ ಹಾಕಿ ಬಿಡೋದ್ರಿಂದ ಬಟ್ಟೆಯಲ್ಲಿರುವಂಥ ಕೊಳೆ ಪೂರ್ತಿ ತೆಗೆದಾಕಿರುತ್ತೆ. ಅದಾದಮೇಲೆ ನಾವು ಕೈಯಲ್ಲಾದರೂ ವಾಶ್ ಮಾಡ್ಬೋದು, ಇಲ್ಲಾಂದರೆ ವಾಷಿಂಗ್ ಮಿಷಿನಲ್ಲಾದರೂ ವಾಶ್ ಮಾಡ್ಬೋದು. ನಿಮ್ಗೆ ಈಗ ನಾನು ತೋರಿಸ್ತೀನಿ ನೋಡಿ. ನೋಡಿ, ನೀರು ಎಷ್ಟು ಕೊಳೆ ಆಗಿದೆ. ಅಷ್ಟೇ ಈಸಿಯಾಗಿ ಬಟ್ಟೆ ತುಂಬ ಕೊಳೆ ಆಗಿರುವಂಥ ಬಟ್ಟೆನ ಕ್ಲೀನ್ ಮಾಡಬೇಕು ಅಂದರೆ ಈ ಕಾಸ್ಟಿಂಗ್ ಸೋಡಾ ಹಾಗೆ ಅಡುಗೆ ಸೋಡಾ ಉಪಯೋಗಿಸೋದ್ರಿಂದ ಕ್ಲೀನ್ ಆಗುತ್ತೆ. ಇದೀಗ ಇಡೀ ನೈಟ್ ಮಿನಿಮಮ್ ಒಂದು ಏಯ್ಟ್ ಅವರ್ಸ್ ಆದರೂ ನೆನಿಲಿ. ನಾನು ಮತ್ತೆ ಸಿಗ್ತೀನಿ. ನೋಡಿ, ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೆ ಬಟ್ಟೆಯನ್ನು ಬಿಸಿನೀರಲ್ಲಿ ಕ್ಯಾಸ್ಟಿಕ್ ಪೌಡರ್ ಹಾಕಿ ಯಾವ ಥರ ಕೊಳೆ ಬಿಟ್ಟಿದೆ ಅಂತ ನೋಡ್ಬೋದು. ಜಗ್ಗಲ್ಲಿ ನೆನೆಸಿದಂಥ ನೀರನ್ನು ತೆಗಿತೀನಿ. ನೋಡಿ ಯಾವ ರೀತಿ ಬಟ್ಟೆ ಕೊಳೆ ಬಿಟ್ಟಿದೆ, ನೀರು ಪೂರ್ತಿ ಕಪ್ಪಾಗಿದೆ. ಅಂದರೆ ಬಟ್ಟೆಲಿರುವಂಥ ಕೊಳೆ ಎಲ್ಲ ನೀಟಾಗಿ ಬಿಟ್ಟಿದೆ. ಈಗ ಇದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ವಾಷಿಂಗ್ ಮಿಷಿನ್ಗೆ ಹಾಕಿ ನಿಮಗೆ ಬಟ್ಟೆ ಯಾವ ರೀತಿ ಕ್ಲೀನ್ ಆಗಿದೆ ಅಂತೇಳಿ ತೋರಿಸ್ತೀನಿ. ಓಕೆ, ಬಟ್ಟೆ ಒಳಗಿದ್ದಂಥ ಕೊಳೆ ಎಲ್ಲ ನೀಟಾಗಿ ತೆಗೆದು ನೀರು ನೋಡಿ ಎಷ್ಟು ಕಪ್ಪಾಗಿದೆ ಅಂತೇಳಿ. ಬಟ್ಟೆಯಲ್ಲಿರುವಂಥ ಜಿಡ್ಡು, ಕೊಳೆ ಎಲ್ಲ ರೀತಿಯ ಒಂದು ಕಲೆಗಳನ್ನು ನೀಟಾಗಿ ತೆಗೆದಾಕಿರುತ್ತೆ ಈ ಒಂದು ಕಾಸ್ಟಿಂಗ್ ಸೋಡಾ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೋಡಿ, ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ನೋಡಿ, ಈಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ವಾಶ್ ಆಗಿದೆ. ತುಂಬ ಕೊಳೆ ಇದ್ದ ಕಾರಣ ನಾನು one and half hour set ಮಾಡಿ ಇಟ್ಟಿದ್ದೆ. ನೋಡ್ತಾ ಇರ್ಬೋದು ಯಾವ ರೀತಿ ಚೇಂಜಸ್ ಆಗಿದೆ ಅಂತೇಳಿ. ನಿಮಗೆ ಫಸ್ಟಿಗೆ ನಾನು ಕೊಳೆ ಬಟ್ಟೆ ತೋರಿಸ್ಬೇಕಾದ್ರೆ ಎಲ್ಲ ಕಡೆ ಮಣ್ಣು ಮಣ್ಣು ಕಲೆ ಇತ್ತು. ಈ ಬೋರ್ವೆಲ್ ಕೆಲಸಕ್ಕೆಲ್ಲ ಹಾಕೊಂಡು ಹೋಗ್ತಾರೆ ಈ ಜೀನ್ಸ್ ಬಟ್ಟೆಗಳನ್ನು, ಹಾಗಾಗಿ ತುಂಬಾನೇ ಗಲೀಜಾಗಿರುತ್ತೆ. ತುಂಬ ಅಂತಂದರೆ ನಾರ್ಮಲ್ ಆಗಿ ನಾವು ಕೈಯಲ್ಲಿ ಏನಾದರೂ ಉಜ್ಜಿ ಒಂದು ಬಟ್ಟೆನ ಒಗೆದು ಕ್ಲೀನ್ ಮಾಡ್ತೀವಿ ಅಂತಂದರೆ ನಿಜ ಹೇಳ್ತೀನಿ, ಹೆಣ್ಮಕ್ಳಿಗೆ ಅದಕ್ಕಿಂತ ಒಂದು ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಕೊಳೆ ಆಗಿರುತ್ತೆ ಈ ಒಂದು ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ಬಟ್ಟೆಗಳು, ಜೀನ್ಸ್ ಬಟ್ಟೆಗಳು. ಅದರಿಂದ ನಾನು ಯಾವಾಗಲೇ ಈ ರೀತಿ ಜೀನ್ಸ್ ಬಟ್ಟೆನ ಮತ್ತು ಕೆಲಸಕ್ಕೆ ಹಾಕ್ಕೊಂಡು ಹೋಗುವಂಥ ಬಟ್ಟೆಗಳನ್ನು ಇದೇ ರೀತಿ ಕಾಸ್ಟಿಂಗ್ ಸೋಡಾದಲ್ಲಿ ನೆನೆಸಿ, ಬಿಸಿ ನೀರಲ್ಲಿ ನೆನೆಸಿ ಮತ್ತೆ ನಾನು ವಾಶ್ ಮಾಡೋದು ನನಗೆ ಅಭ್ಯಾಸ. ವಾಷಿಂಗ್ ಮಿಷಿನ್ ತರೋದಕ್ಕೂ ಮುಂಚೆನೂ ಕೂಡ ನಾನು ಇದೇ ರೀತಿ ಕಾಸ್ಟಿಂಗ್ ಸೋಡಾದಲ್ಲಿ ಬಿಸಿನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ ಮತ್ತೆ ಬೆಳಗ್ಗೆ ಎದ್ದು ಬ್ರಷ್ ಮಾಡ್ತಿದ್ದೆ. ಈಗ ಅದೇ ರೀತಿ ವಾಷಿಂಗ್ ಮಿಷಿನ್ಗೆ ಹಾಕೊತೀನಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟೊತ್ತು ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.